Hello friends, ಕರ್ನಾಟಕದಲ್ಲಿ D Boss ಅವರ ಕ್ರೇಜ್ ಯಾವ ರೇಂಜ್ಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಇಂದಿಗೂ ಕೂಡ ಇವರನ್ನು ಬೀಟ್ ಮಾಡುವ ಇನ್ನೊಬ್ಬ ನಟ ಯಾರೂ ಇಲ್ಲವೇ ಇಲ್ಲ. ಆ ರೇಂಜ್ನ ಹವಾನ D Boss ಅವರು ಮೇಂಟೈನ್ ಮಾಡಿದ್ದಾರೆ. ಇಂದು ಇವರು ಜೈಲಲ್ಲಿ ಇರ್ಬೋದು, ಆದರೂ ಕೂಡ ಅವರ ಅಭಿಮಾನಿಗಳ ಸಂಖ್ಯೆ ಕಡಿಮೆ ಆಗಿಲ್ಲ. ಪ್ರತಿದಿನ ಅವರ ಹೆಸರು ಟ್ರೆಂಡಿಂಗಲ್ಲಿರುತ್ತೆ. ಇವರು ತುಂಬಾ ಡೈ ಹಾರ್ಡ್ ಫ್ಯಾನ್ಸನ್ನು ಹೊಂದಿದ್ದಾರೆ. ಅವರು ಡಿ ಬಾಸ್ನ ಎಂದಿಗೂ ಬಿಟ್ಟುಕೊಡಲ್ಲ. ಇದು D Boss ಅಭಿಮಾನಿಗಳ ತಾಕತ್ತು ಅಂತಲೇ ಹೇಳ್ಬೋದು. ಇವರ ನೇರ ನಡತೆ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇಂದಿಗೂ ಕೂಡ ಇವರು ಎಲ್ಲಾದರೂ ಬರ್ತಾರೆ ಅಂದರೆ ಸಾಕು, ಕೋಟಿ ಕೋಟಿ ಜನ ಸೇರ್ತಾರೆ. ಹಾಗೂ ಒಮ್ಮೆ ಅವರನ್ನು ನೋಡಿದರೆ ಸಾಕು ಅಂತ ಎಷ್ಟೊಂದು ಅಭಿಮಾನಿಗಳು ಕಾದು ಕೂತಿರ್ತಾರೆ. ಇವರ ಗತ್ತು ಯಾವ ರೇಂಜ್ಗಿದೆ ಅಂದರೆ, ಇವರ ಯಾವುದಾದ್ರೂ ಒಂದು ಸಿನಿಮಾ ರಿಲೀಸ್ ಆದರೆ ಸಾಕು, ಎಲ್ಲ ಬೇರೆ ನಟರು ಅವರ ಸಿನಿಮಾ ರಿಲೀಸ್ ಮಾಡೋಕ್ಕೆ ಭಯ ಪಡ್ತಾರೆ. ಅದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಬಿಗ್ ಬಾಸ್ ಮನೆನ ಬಂದ್ ಮಾಡಿ ಮತ್ತೆ ಓಪನ್ ಮಾಡಿದ್ರು. ಅದರ ಬಗ್ಗೆ ಮಾತನಾಡಿದ ಕಿಚ್ಚ ಸುದೀಪ್ ಅವರು, ನನ್ನ ಗೆಳೆಯ D Boss ಹೊರಗೆ ಎದ್ದಿದ್ರೆ ಬಿಗ್ ಬಾಸ್ ಮನೆ ಬಂದ್ ಮಾಡುವ ತಾಕತ್ತು ಯಾರಿಗೂ ಇರ್ತಾ ಇದ್ದಿಲ್ಲ ಅಂತ ಖಡಕ್ಕಾಗಿ ಹೇಳಿಬಿಟ್ಟಿದ್ದಾರೆ. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ನೀವು ಕೂಡ D Boss ಅಭಿಮಾನಿ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you.